ಇಲ್ಲ, ನಾಚಿಕೆ ಇಲ್ಲ, ಸುಬ್ರಹ್ಮಣ್ಯಗೆ ನಾಚಿಕೆ ಇಲ್ಲ. ಉಳಿಸಿರ್ತಕ್ಕಂಥ ಕದೀಮ ಶ್ರೀರಾಮರೆಡ್ಡಿ ಸುಬ್ರಹ್ಮಣ್ಯ ರೆಡ್ಡಿ ಅವರಿಗೆ ನಂಬರ್ ಐವತ್ತೆರಡು ಸಭ ಆರರ ಜಮೀನನ್ನು ಕಬಳಿಸಲು ಪ್ರಯತ್ನಿಸುತ್ತಿರುವ ಶ್ರೀರಾಮರೆಡ್ಡಿ ಮತ್ತು ಸುಬ್ರಹ್ಮಣ್ಯ ರೆಡ್ಡಿ ಅವರಿಗೆ ಸತ್ತರಪ್ಪ ಸತ್ತರು, ಸತ್ತರಪ್ಪ ಸತ್ತರು, ಸತ್ತರಪ್ಪ ಸತ್ತರು, ಸತ್ತರಪ್ಪ ಸತ್ತರು. ಚಿಕ್ಕ ತೊಟ್ಟಿಲ ತೂಗಿ ವೀರರ ಕಥೆಯನ್ನು ಹೇಳುವೆನು, ಶೂರರ ಕಥೆಯನ್ನು ಹೇಳುವೆನು. ಲಾಲೇ ಲಾಲೆಮ್ಮ ಲಾಲೇ ಲಾಲೆಮ್ಮ ಲಾಲೆ. ಈ ದಿನ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ಈ ಒಂದು ಮಹಿಳಾ ಹೋರಾಟವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಅದಕ್ಕಿಂತ ಮೊದಲಿಗೆ ನನ್ನ ಹೋರಾಟದ ಹಾದಿ, ನನ್ನ ಹೋರಾಟದ ಬೆಳಕಾಗಿರ್ತಕ್ಕಂಥ ಬೆಳಕಾಗಿದ್ದಂಥ ನನ್ನ ದಿವಂಗತ ನನ್ನ ಪರಮ ಪೂಜ್ಯ ಗುರುಗಳಾದಂಥ ನನ್ನ ಜಿಗಣಿ ಶಂಕರಣ್ಣ ಪಾದ ಕಮಲಗಳಿಗೆ ನಾ ಈ ಸಂದರ್ಭದಲ್ಲಿ ಬಹುಕೋಟಿ ಭೀಮನ ಮುಖೇನ ಒಂದು ಅಭೂತವಾದಂಥ ಭೀಮ ನಮನಗಳನ್ನು ನಾವು ಸಲ್ಲಿಸ್ತಾ, ಈ ದಿನ ನಾವು ಸ್ವಾತಂತ್ರ್ಯ ಇತಿಹಾಸದ ಎಪ್ಪತ್ತೊಂಬತ್ತನೇ ವರ್ಷದ ಕಾಲಮಾನಕ್ಕೆ ಪಾದಾರ್ಪಣೆ ಮಾಡಿದ್ರು ಕೂಡ ಇವತ್ತಿನ ದಿವಸ ನಾನು ಆಗಲೇ ಹೇಳಿದೆ, ನಾವು ದಲಿತರು ತಲೆಗಳು ಕತ್ತರಿಸ್ಕೊಂಡಿದ್ದೀವಿ, ಅವ್ರು ಕತ್ತರಿಸಿದ್ದಾರೆ, ನಾವು ಕತ್ತರಿಸ್ಕೊಂಡಿದ್ದೀವಿ, ಕೈಗಳು ಕತ್ತರಿಸಿದ್ದಾರೆ, ಕತ್ತರಿಸ್ಕೊಂಡಿದ್ದೀವಿ, ಜಮೀನುಗಳಲ್ಲಿ ಕೊಲೆ ಮಾಡಿದ್ದಾರೆ, ಕೊಲೆಗಳಾಗಿದ್ದೀವಿ, ನಮ್ಮ ಹೆಣ್ಣು ಮಕ್ಕಳನ್ನ ಎತ್ಕೊಂಡೋಗಿ ಅತ್ಯಾಚಾರ ಮಾಡಿದ್ದಾರೆ, ಅತ್ಯಾಚಾರನೂ ಮಾಡಿಸ್ಕೊಂಡಿದ್ದೀವಿ. ಅದಕ್ಕಿಂತ ಮೊದಲಿಗೆ ಅದಕ್ಕಿಂತ ಬಹುತೇಕವಾಗಿ ಈ ದೇಶದ ದೇಶಕ್ಕೆ ಮಾತ್ರ ಸೀಮಿತವಲ್ಲದ ವಿಶ್ವಕ್ಕೆ ವಿಶ್ವಮಾನವನಾದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಕಾಯ್ದೆಗಳ ಅಡಿಯಲ್ಲಿ ಬರ್ತಕ್ಕಂಥ ನಡೀತಕ್ಕಂಥ ಆಡಳಿತಗಳು ಇನ್ನೊಂದು ಇನ್ನೊಂದು ಅಂಥ ಮಹಾ ಮಾನವತಾವಾದಿಯ ತಲೆನೂ ಕತ್ತರಿಸಿದ್ದಾರೆ, ಆಗಲೂ ಸುಮ್ಮನೆ ಇದ್ದೀವಿ. ಅವ್ರ ಕೈ ಕತ್ತರಿಸಿದ್ದಾರೆ, ಆಗ್ಲೂ ಸುಮ್ಮನೆ ಇದ್ದೀವಿ. ಅವರು ವಾಯು ವಿಹಾರಕ್ಕೆ ತೆರಳುವಂಥ ಸಂದರ್ಭದಲ್ಲಿ ಅವರು ಸ್ಟಿಕ್ ವಾಯು ವಿಹಾರಕ್ಕೆ ಇಟ್ಕೊಂಡಿರ್ತಕ್ಕಂಥ ಸ್ಟಿಕ್ಕನ್ನು ಮುರಿದ್ರು, ಕೋಲನ್ನು ಮುರಿದ್ರು, ಆಗ್ಲೂ ಸುಮ್ಮನೆ ಇದ್ದೀವಿ. ಅವ್ರು ಹಾಕೊಂಡಿರೋ ಕನ್ನಡಿಕನ್ನು ಮುರಿದ್ರು, ಆಗ್ಲೂ ನಾವು ಸುಮ್ಮನೆ ಇದ್ದೀವಿ. ಇಷ್ಟೆಲ್ಲ ನಾವು ಸುಮ್ಮನೆ ಇದ್ರು, ನಾವು ಶಾಂತಿ ಪ್ರಿಯರಾಗಿದ್ದರೂ ಕೂಡ ನಮ್ಮನ್ನು ಒಂದಲ್ಲ ಒಂದು ರೀತಿ ನಮಗೆ ಹಿಂಸೆಗಳನ್ನು ಕೊಟ್ಟು ಬರ್ತಾನೇ ಇದ್ದಾರೆ ಅಂತ ಹೇಳಿದ್ರೆ ನಾವು ಇನ್ನು ಎಷ್ಟು ಸಹನೆಯಿಂದ ಇರಬೇಕು, ಎಷ್ಟು ತಾಳ್ಮೆಯಿಂದ ಇರಬೇಕು, ಎಷ್ಟು ಶಾಂತಿ ಪ್ರಿಯರಾಗಿರಬೇಕು ಅನ್ನುವಂಥದ್ದನ್ನು ನಾವೆಲ್ಲ ಇವತ್ತಿನ ದಿವಸ ಮನದಟ್ಟು ಮಾಡ್ಕೋಬೇಕು. ಎಪ್ಪತ್ತೊಂಬತ್ತು ವರ್ಷಗಳಾಯಿತು ಸ್ವಾತಂತ್ರ್ಯ ಬಂದು. ಯಾರಿಗೆ ಸ್ವಾತಂತ್ರ್ಯ ಬಂದಿದೆ? ದಲಿತರು ನಮ್ಗೆ ಸ್ವಾತಂತ್ರ್ಯ ಬಂದಿದೆಯಾ? ನಮ್ಮ ಆಸ್ತಿಗಳು ಕಬಳಿಕೆ ಮಾಡ್ತಾ ಇದ್ದಾರೆ, ನಮ್ಮ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡ್ತಾ ಇದ್ದಾರೆ, ನಮ್ಮನ್ನು ಕೊಲೆಗಳು ಮಾಡ್ತಾ ಇದ್ದಾರೆ, ನಮ್ಮನ್ನು ಸುಲಿಗೆಗಳು ಮಾಡ್ತಾ ಇದ್ದಾರೆ, ನಮ್ಮ ಮೇಲೆ ಕೇಸುಗಳಾಗ್ತಾ ಇದ್ದಾರೆ, ನಮ್ಮನ್ನು ರೌಡಿಗಳಂತಾರೆ, ನಮ್ಮನ್ನು ಗೂಂಡಾಗಳಂತಾರೆ. ಇನ್ನು ಎಲ್ಲಿ ಬಂದಿದೆ ನಮಗೆ ಸ್ವಾತಂತ್ರ್ಯ ಎನ್ನುವಂಥದ್ದನ್ನು ದಯವಿಟ್ಟು ಎಲ್ಲರೂ ನಾವು ಮನದಟ್ಟು ಮಾಡ್ಕೋಬೇಕು. ಅಂತ ಒಂದು ಇಂಥ ಒಂದು ನಿದರ್ಶನ ಅಂತ ಹೇಳಿದ್ರೆ ಈ ಒಂದು ಕಾಲಮಾನಕ್ಕೆ ಈ ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ ಒಬ್ಬ ದಲಿತ ಮಹಿಳೆ ಕ್ಯಾಸಂಬಳ್ಳಿ ಹೋಬಳಿ ಬಳ್ಳಗೆರೆ ಗ್ರಾಮದ ಒಬ್ಬ ದಲಿತ ಮಹಿಳೆ ರಾಜಮ್ಮ ಹನುಮಪ್ಪ ಎಂಬುವರು ಬೇರೆಡೆಗೆ ಎರಡು ಎಕರೆ ಜಮೀನನ್ನು ಒಂದು ಲಕ್ಷಕ್ಕೆ ಮಾರಾಟ ಮಾಡಿ ಅದೇ ಕ್ಯಾಸಂಬಳ್ಳಿ ಹೋಬಳಿಯ ಚಿಕ್ಕ ಕಂಬಳಿ ಗ್ರಾಮದ ವಾಸಿಗಳಾದ ಅವರು ಅದು ರೆಡ್ಡಿ, ಥು, ನಾಚಿಕೆ ಆಗ್ಬೇಕಾ ರೆಡ್ಡಿಗೆ? ರೆಡ್ಡಿ ಜನಾಂಗ ಅನ್ನೋದಕ್ಕೆ ನಾವು ಮಾಡ್ಬೇಕಂತ ಒಲಿಮಾದಿಗೆ ನಾವು ಮಾಡ್ಬೇಕಿಂತ ಕೆಲಸ ಮಾರಾಟ ಮಾಡಿರ್ತಕ್ಕಂಥದ್ದು ನಾವು ಕದಿಕೋಬೇಕು, ಕಸಿದಕ್ಕೆ ಪ್ರಯತ್ನ ಪಡಬೇಕು. ಆದರೆ ಕೊಟ್ಟ ಮಾತಿನಂತ ನಡೀತಕ್ಕಂಥವ್ರು ನಾವು. ನಾವು ಒಲಿಮಾದಿಗ ಅಂತ ಹೇಳ್ಕೊಂಡದಕ್ಕೆ ಹೆಮ್ಮೆಯಿಂದ ಹೇಳ್ಕೊಡ್ತೀನಿ, ನನಗೇನು ಬೇಸರ ಇಲ್ಲ. ನಾನು ಹುಟ್ಟಿರ್ತಕ್ಕಂಥ ಒಲಿಮಾದಿಗಾದ್ರೂ ಕೂಡ ನಾವಿವತ್ತು ಕೊಟ್ಟ ಮಾತಿನಂತ ನಡೆದಿದ್ದೀವಿ. ಆದರೆ ಈ ನೀತಿಘಟ್ಟ ಈ ರೆಡ್ಡಿ, ಈ ನೀತಿಘಟ್ಟ ಶ್ರೀರಾಮ ರೆಡ್ಡಿ, ಸುಬ್ರಹ್ಮಣ್ಯ ರೆಡ್ಡಿ, ಆತನ ಮಕ್ಕಳಾದ ದಳಪಾಲ ರೆಡ್ಡಿ, ವಿನಯ್ ರೆಡ್ಡಿ ಮತ್ತು ಮಹೇಶ್ ಎಂಬಂಥವರು ಒಬ್ಬ ದಲಿತ ಮಹಿಳೆಗೆ ಮಾರಾಟ ಮಾಡಿರ್ತಕ್ಕಂಥ ಜಮೀನನ್ನು ಮತ್ತೆ ಕಸಿದುಕೊಳ್ಳಲಿಕ್ಕೆ ಅವರ ತಂದೆ ದೊರೆಸ್ವಾಮಿ ರೆಡ್ಡಿ ಎರಡು ಸಾವಿರದ ಎರಡರಲ್ಲಿ ಹಸುನಿಗಿದ್ದಾರೆ. ಸತ್ತಿರ್ತಕ್ಕಂಥವರ ಹೆಸರಿನಲ್ಲಿರ್ತಕ್ಕಂಥ ಸರ್ವೆ ನಂಬರ್ ಐವತ್ತ ಎರಡು ಸಬ ಆರರ ಜಮೀನನ್ನ ತಂದೆಯ ಹೆಸರಿನಲ್ಲಿರ್ತಕ್ಕಂಥ ಪಾಣಿಯನ್ನ ಸುಬ್ರಹ್ಮಣ್ಯ ರೆಡ್ಡಿ ಮಾರಾಟ ಮಾಡಿದ್ದಾನೆ. ಅವರ ದೊರೆಸ್ವಾಮಿ ರೆಡ್ಡಿ ಅವರ ಚಿಕ್ಕಪ್ಪನ ಮಗ ಶ್ರೀರಾಮ ರೆಡ್ಡಿ ಸಾಕ್ಷಿನೂ ಆಗಿದ್ದಾನೆ. ಅಂತ ಒಂದು ಅವನ ಮಾರಾಟ ಮಾಡಿದ್ದಾನೆ, ಇವನು ಸಾಕ್ಷಿ ಆಗಿದ್ದಾನೆ.
ರಾಜಮ್ಮನಿರ್ತಕ್ಕಂಥದ್ದು ಕೊಂಡಿದ್ದಾರೆ, ಕ್ರಯ ಶುದ್ಧ ಕ್ರಯ ಮಾಡಿದ್ದಾರೆ. ಆವತ್ತಿನಿಂದ ಎರಡು ಸಾವಿರದ ಎರಡರಿಂದ ಇಂದಿನ ಎರಡು ಸಾವಿರದ ಇಪ್ಪತ್ತೈದರ ತನಕ ಅವರ ಸ್ವಾಧೀನ ಅನುಭವದಲ್ಲಿದ್ದು, ಉಳುಮೆದಾರರಾಗಿದ್ದು, ಜಿರಾಯಿತಿದಾರರಾಗಿದ್ದು, ಜಿರಾಯಿತು ಮಾಡ್ತಾ ಇದ್ರೂ ಒಂದಲ್ಲ ಒಂದು ರೀತಿ ಕಿರುಕುಳ ಕೊಡುವುದಲ್ಲದೆ ಹತ್ತಡಿ ಜಾಗ ಕೊಡು ನಿನಗೆ ಹೆಸರಿಗೆ ಪಾಣಿ ಮಾಡ್ತೀನಿ ಅಂತಾರೆ. ಆಗ ಈಗಾಗಲೇ ಆತನ ಮಕ್ಕಳ ಹೆಸರಿಗೆ ನೋಂದಣಿ ಮಾಡಿಕೊಟ್ಟಿರ್ತಕ್ಕಂಥ ಈ ಕಿಡಿಗೇಡಿಗಳು ಇವತ್ತಿನ ಸಾವಿರ ಮಕ್ಕಳ ಹೆಸರು ಪಾಣಿ ಮಾಡಿಕೊಂಡಿದ್ದಾರೆ. ಮೊಮ್ಮಕ್ಕಳು ನಮ್ಮ ತಾತನ ಆಸ್ತಿ ಬೇಕು, ನಾಚಿಕೆ ಆಗ್ಬೇಕು ನಿನಗೆ. ನಿಮ್ಮ ತಾತನ ಆಸ್ತಿ ಪುಕ್ಸಾಟೆ ಕೊಂಡಿಲ್ಲ, ನಿಮ್ಮ ತಾತನ ಆಸ್ತಿಯನ್ನ ಅರವತ್ತು ಸಾವಿರ ರೂಪಾಯಿಗಳನ್ನು ನಾವು ಕೊಟ್ಟು ಎರಡು ಸಾವಿರದ ಎರಡರಲ್ಲಿ ಖರೀದಿ ಮಾಡಿದ್ದೀವಿ. ನಿಮ್ಮ ತಾತ ದೊರಸ್ವಾಮಿ ರೆಡ್ಡಿ ಹಸು ನೀಗಿದ್ರೂ ಸಹನುವೆ ನಿಮ್ಮ ತಂದೆ ಸುಬ್ರಹ್ಮಣ್ಯ ರೆಡ್ಡಿ ಮತ್ತು ಶ್ರೀರಾಮರೆಡ್ಡಿ ವಂಚಿಸಿದ್ದಾರೆ, ಆಗಲೇ ಚೀಟ್ ಮಾಡಿದ್ದಾರೆ. ತಂದೆಯ ತಾ ಅದು ತಂದೆಯ ಹೆಸರಲ್ಲಿರ್ತಕ್ಕಂಥ ಯಾವುದೇ ರೀತಿಯ ಪಾವತಿ ವಾರಸುಗಳು ಮಾಡಿಕೊಳ್ಳದೆ ತಂದೆಯ ಹೆಸರಿನಲ್ಲಿರ್ತಕ್ಕಂಥದ್ದನ್ನು ನೇರವಾಗಿ ರಾಜಮ್ಮ ಹೆಸರಿಗೆ ಯಾವ ರೀತಿ ನೋಂದಣಿ ಮಾಡಿಕೊಟ್ರು ಅನ್ನುವಂಥದ್ದನ್ನು ತನಿಖೆ ಆಗಬೇಕು. ಅದಕ್ಕೆ ಆ ರಾಜಮ್ಮನ ಹೆಸರಿಗೆ ಏನು ನೋಂದಣಿ ಆಗಿದೆಯೋ, ನೋಂದಣಿ ಖಾತೆಗಳಲ್ಲಯ್ಯ ಎತ್ತು ನೋಂದಣಿ ಆಗಿರ್ತಕ್ಕಂಥದ್ದನ್ನು ಅವರ ಹೆಸರಿಗೆ ಪಾಣಿ ಆಗಿರ್ತಕ್ಕಂಥದ್ದನ್ನು ಕೈ ಬಿಟ್ಟು ಅದನ್ನು ಇದು ಸಹಾಯಕ ಸಹಾಯಕ ಕಮಿಷನರ್ ಅವರ ಮುಖೇನಾದರೂ ನಮಗೆ ಇದನ್ನು ಇತ್ಯರ್ಥ ಮಾಡಿಕೊಡ್ಬೇಕು. ಇದು ತಾಲೂಕು ದಂಡಾಧಿಕಾರಿ ತಾಲೂಕು ದಂಡಾಧಿಕಾರಿ ದಂಡ ದಂಡಾಧಿಕಾರಿಗಳ ಕೈಯಲ್ಲಾಗುವಂಥ ಕೆಲಸವಲ್ಲ, ಅದು ನಮಗೂ ಗೊತ್ತು. ಇದು ಏನಿದ್ರು ಎ ಸಿ ಕಚೇರಿಯಲ್ಲೇ ಆಗಬೇಕು ಅನ್ನೋಂಥದ್ದು ನಮಗೂ ಗೊತ್ತು. ದಯವಿಟ್ಟು ಇದಕ್ಕೆ ನಾವು ನೀವು ಶಿಫಾರಸ್ ಮಾಡಿ ಇದು ತಾಲೂಕು ದಂಡಾಧಿಕಾರಿಗಳ ಕಚೇರಿಯಿಂದ ನಮ್ಮ ಎ ಸಿ ಕಚೇರಿಗೆ ಇದನ್ನು ರವಾನಿಸಿ ಅತಿ ಶೀಘ್ರವಾಗಿ ಅವರ ಹೆಸರಿಗೆ ಪಾಣಿ ವಗೈರೆಗಳಾಗುವಂಥ ರೀತಿಯಲ್ಲಿ ಅವ್ರಿಗೆ ಅನುವು ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಅವ್ರಿಗಾಗಿರ್ತಕ್ಕಂಥ ಖಾತೆನ ಮತ್ತು ಪಾಣಿನ ರದ್ದು ಮಾಡಿ ದಯವಿಟ್ಟು ಶುದ್ಧ ಕ್ರಯ ಆಗಿರ್ತಕ್ಕಂಥ ಒಬ್ಬ ದಲಿತ ಮಹಿಳೆ, ನೊಂದ ಮಹಿಳೆ, ಎರಡು ಸಾವಿರದ ಎರಡರಲ್ಲಿ ಖರೀದಿ ಮಾಡಿರ್ತಕ್ಕಂಥ ಜಮೀನು, ಅದನ್ನು ನಾವು ಇದು ಇದನ್ನು ಓದಬೇಕು ಸರ್, ಹಂಗೆ ಹಂಗೆ ಕೊಟ್ಟರೆ ನಡೀತು. ಹಾಂ, ಇದನ್ನು ದಯವಿಟ್ಟು you please you care it sir.
ಏನೋ ಸರ್ ದೀನ ದಲಿತರು.
ಹ್ಞೂ ಸರ್, ದಯವಿಟ್ಟು ಸರ್ ಪ್ಲೀಸ್ ಸರ್. ಇದಕ್ಕೇನಾದ್ರು ಹಾಂ ಅವ್ರು ತಂದು ಕೊಡ್ತಾರೆ, ಅಪ್ಲಿಕೆಂಟ್ ತಂದು ಕೊಡ್ತಾರೆ ಸರ್.